ಆಕಾಶವಾಣಿ ಧಾರವಾಡ. ಮುಂಬರುವ ಲೋಕಸಭಾ ಚುನಾವಣೆಗಳ ಸಿದ್ದತೆ ಕುರಿತು ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳೂ ಆಗಿರುವ ಕೆಎಂ ಜಾನಕಿ ಅವರೊಂದಿಗೆ ಸಂದರ್ಶನ. ಇವರೊಂದಿಗೆ ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಮತದಾನ ಅನ್ನೋದು ಒಂದು ಪ್ರಜಾಪ್ರಭುತ್ವದ ಒಂದು ದೊಡ್ಡ ಹಬ್ಬ. ಇದೀಗ ಲೋಕಸಭೆ ಚುನಾವಣೆ ಬಂದಿದೆ. ಈ ಒಂದು ಸಂಭ್ರಮದೊಳಗ ನಾವೆಲ್ಲ ಭಾಗಿಯಾಗುವಂತಹ ಒಂದು ಅವಕಾಶ. ಉತ್ತರ ಕರ್ನಾಟಕದೊಳಗ ಬಾಗಲಕೋಟೆ ಜಿಲ್ಲೆ ಒಂದು ವಿಶೇಷವಾದ ಐತಿಹಾಸಿಕ ಸ್ಥಳ. ಈ ಒಂದು ಚುನಾವಣೆಗೆ, ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ಸಿದ್ಧತೆಗಳನ್ನು ಮಾಡಲಾಗ್ತಾ ಇದೆ ಬಾಗಲಕೋಟೆ ಜಿಲ್ಲೆಯೊಳಗೆ, ಆಮೇಲೆ ಮತದಾರರಿಗೆ ಒಂದು ಅರಿವು ಮೂಡಿಸುವ ನಿಟ್ಟಿನೊಳಗೆ ಏನು ಒಂದು ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ, ಚುನಾವಣಾ ಅಕ್ರಮ ತಡಿಲಿಕ್ಕೆ ಕೆಲವೊಂದಿಷ್ಟು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ, ಭ್ರಷ್ಟಾಚಾರವನ್ನು ತಡಿಬೇಕು ಮತ್ತು ನ್ಯಾಯಸಮ್ಮತವಾಗಿ ಮುಕ್ತವಾದ ವಾತಾವರಣದೊಳಗೆ ಚುನಾವಣೆ ಆಗಬೇಕು ಅಂತ ಹೇಳಿ ಏನೇನು ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ, ಈ ಕುರಿತಂತೆ ಇವತ್ತ ನಮ್ಮ ಜೊತೆಗೆ ವಿಸ್ತೃತವಾಗಿ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ಬಾಗಲಕೋಟೆಯ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಜಾನಕಿ ಅವರು. ಅವರು ಬಾಗಲಕೋಟೆ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಕೂಡ ಆಗಿದ್ದಾರೆ. ಆ ನಿಟ್ಟಿನೊಳಗ ಮೇ 7ರಂದು ಆಗ್ತಾ ಇರುವಂತಹ ಈ ಲೋಕಸಭೆ ಚುನಾವಣೆ ಹೇಗೆ, ಯಾವ ಸಿದ್ಧತೆಗಳನ್ನು ಮಾಡಲಾಗ್ತಾ ಇದೆ, ಈ ಕುರಿತಂತೆ ಮಾಹಿತಿ ಮಾಡಿಕೊಳ್ಳುವಂತ ಆತ್ಮೀಯ ಕೇಳುಗ್ರೆ, ಹಿರಿಯ IAS ಅಧಿಕಾರಿ ಆಗಿರುವಂತಹ ಶ್ರೀಮತಿ ಜಾನಕಿ ಮೇಡಮ್ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದೀವಿ. ನಮಸ್ಕಾರ ಕೆಎಂ ಜಾನಕಿ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ.
ಮೊಟ್ಟ ಮೊದಲದಾಗಿ ತಮಗೆ ಅಭಿನಂದನೆಗಳು ಮೇಡಮ್. ಒಬ್ಬ ಮಹಿಳಾ ಅಧಿಕಾರಿಯಾಗಿ ತುಂಬಾ ಯಶಸ್ವಿಯಾಗಿ ದಕ್ಷ ಅಧಿಕಾರಿಯಾಗಿ ರಾಜ್ಯಾದ್ಯಂತ ಹೆಸರು ಮಾಡಿದ್ದೀರಾ ತಾವು. ಈಗ ಬಾಗಲಕೋಟೆ ಜಿಲ್ಲೆಯ ಚುಕ್ಕಾಣಿ ಹಿಡಿದಿದ್ದೀರಾ. ಬರುವ ಲೋಕಸಭೆ ಚುನಾವಣಾ ಜ್ವರ ಎಲ್ಲ ಕಡೆ ವ್ಯಾಪಿಸ್ತಾ ಇದೆ. ಚುನಾವಣಾ ಕುರಿತಂತೆ ಸಾಕಷ್ಟು ಮಾಹಿತಿ ಮತ್ತೆ ಈಗ ಮೊದಲಿಗಿಂತ ವಾತಾವರಣ ತುಂಬಾ ಪಕ್ವವಾಗಿದೆ. ಸಾಕಷ್ಟು ಜನರಿಗೆ ಸಾಕ್ಷರ ಪ್ರಮಾಣ ಜಾಸ್ತಿ ಇದೆ. ಮತದಾನ ಪ್ರಮಾಣ ಪ್ರತಿ 5 ವರ್ಷಕ್ಕೊಮ್ಮೆ ಹೆಚ್ಚಾಗ್ತಾನೆ ಇದೆ. ಅದು ಒಂದು ಪ್ರಜಾಪ್ರಭುತ್ವದ ಯಶಸ್ಸಿನ ಸಂಕೇತ. ಆ ನಿಟ್ಟಿನೊಳಗೆ ಬಾಗಲಕೋಟೆ ಜಿಲ್ಲೆಯೊಳಗೆ ಆಗ್ತಾ ಇರುವಂತಹ ತಯಾರಿ ಬಗ್ಗೆ ವಿಸ್ತೃತವಾದ ಮಾಹಿತಿಯನ್ನು ಮಾಡಿಕೊಡ್ಬೋದಾ?
Bagalkot Lokasabha ಕ್ಷೇತ್ರ 8 ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ಇದಕ್ಕೆ ಗದಗ ಜಿಲ್ಲೆಯ ನರಗುಂದವನ್ನು ಸೇರಿದಂತೆ ನಮ್ಮ ಜಿಲ್ಲೆಯಲ್ಲಿ ಮುಧೋಳ, ತೇರದಾಳ, ಜಮಖಂಡಿ, ಬೀಳಗಿ, ಬಾದಾಮಿ, ಬಾಗಲಕೋಟ್, ಹುನಗುಂದ ಹೀಗೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯನ್ನ ಒಳಗೊಂಡ ಲೋಕಸಭಾ ಕ್ಷೇತ್ರ ಇದು. ಇದರಲ್ಲಿ ಒಟ್ಟಾರೆ ಮತದಾರರು 17,81,395 ಜನ ಮತದಾರರಿದ್ದಾರೆ. ಇದನ್ನ ಮತದಾರರಿಗೆ ಮತದಾನ ಮಾಡಕ್ಕೆ ಪೂರಕವಾಗಿ ನಾವು 1946 ಮತಗಟ್ಟೆಗಳು ಇದಾವೆ ಇಲ್ಲಿ. ವಿಶೇಷವಾಗಿ ಯುವ ಮತದಾರರು 44,707 ಜನ ಇರ್ತಾರೆ. ಮತ್ತೆ ವಿಶೇಷ ಚೇತನ ಮತದಾರರು 24,516 ಜನ ಮತದಾರರಿದ್ದಾರೆ. 3,859 ಸೇವಾ ಮತದಾರರು ಇರ್ತಾರೆ. ಎಲ್ಲ ಮೂಲಭೂತ ಸೌಕರ್ಯಗಳು ಮತದಾರರಿಗೆ ಮತದಾನ ಮಾಡಕ್ ಬಂದಾಗ ಏನು ಇರ್ಬೇಕು ಅವೆಲ್ಲವನ್ನು ಕೂಡ ಈ ಎಲ್ಲಾ ಮತಗಟ್ಟೆಗಳನ್ನ ನಾವು ಭೌತಿಕವಾಗಿ ಪರಿಶೀಲನೆ ಮಾಡಿ ಸಜ್ಜುಗೊಳಿಸಿದೀವಿ. ಮೇ ತಿಂಗಳಲ್ಲಿ ಮತದಾನ ಆಗೋದ್ರಿಂದ ಬಿಸಿಲಿನ ಪ್ರಮಾಣ ಕೂಡ ಜಾಸ್ತಿ ಇರುತ್ತೆ. ಆ ನಿಟ್ಟಿನಲ್ಲಿ ಮತದಾನ ಕೇಂದ್ರಗಳಲ್ಲಿ ನಿರೀಕ್ಷಣಾ ಕೊಠಡಿ ಅಂದ್ರೆ ವೇಟಿಂಗ್ ರೂಮ್ ಮಾಡಕ್ಕೆ ಗುರುತು ಮಾಡಿದೀವಿ. ವೇಟಿಂಗ್ ರೂಮ್ ಇಲ್ಲದ ಕಡೆ ಶಾಮಿಯಾನ ಹಾಕಕ್ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ. ನಮ್ಗೆ ಗೊತ್ತಿದೆ, ಇಲ್ಲಿ ನಮ್ಮಲ್ಲಿ ಅಭ್ಯರ್ಥಿಗಳಿಗೆ ವೆಚ್ಚ 95 ಲಕ್ಷದವರೆಗೆ ಕೂಡ ವೆಚ್ಚ ಮಾಡಬಹುದು ಚುನಾವಣಾ ಆಯೋಗದ ನಿರ್ದೇಶನಾನುಸಾರ. ಈ ಮಾದರಿ ನೀತಿ ಸಂಹಿತೆಯನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಕ್ಕೆ ನಾವು 158 ಸೆಕ್ಟರ್ ಆಫೀಸರ್ನ ನೇಮಕ ಮಾಡಿದೀವಿ. SST team, video surveillance team, video viewing team, ಮತ್ತೆ ಎಕ್ಸ್ಪೆಂಡಿಚರ್ ಸಂಬಂಧಪಟ್ಟಂಗೆ ಎಕ್ಸ್ಪೆಂಡಿಚರ್ ಟೀಮ್ ಇದೆ. ಮುಂದುವರೆದು 26 ಚೆಕ್ ಪೋಸ್ಟ್ ಗಳನ್ನ ಮಾಡಿದೀವಿ. ನರಗುಂದ 2 ಮತ್ತೆ ನಮ್ಮ ಜಿಲ್ಲೆಯಲ್ಲಿ 24. ಆ ಚೆಕ್ ಪೋಸ್ಟ್ ಗಳಲ್ಲಿ ಕರ್ತವ್ಯ ನಿರತ ತಂಡ ಎಲ್ಲ ವಾಹನಗಳನ್ನ ತಪಾಸಣೆ ಮಾಡಿ ಚುನಾವಣೆಯಲ್ಲಿ ಅನಧಿಕೃತವಾಗಿ ಹಣ ಚಲಾವಣೆ ಆಗೋದು. ಮೊನ್ನೆ ಚುನಾವಣಾ ಆಯುಕ್ತರು ಹೇಳ್ತಾ ಇದ್ರು, money power, muscle power and miscommunication, ತಪ್ಪು ಮಾಹಿತಿ ಹೋಗುವಂತದ್ದು, ಹಣಬಲ, ಜನಬಲ, ತೋಳ್ಬಲ, ಇಂಥವೆಲ್ಲಾನು ನಿಯಂತ್ರಣ ಮಾಡಕ್ಕೆ ಅಂತ ಇದು ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಮಾದರಿ ನೀತಿ ಸಮಿತಿಗೆ ಚೆಕ್ ಪೋಸ್ಟ್ ಅಂತ ಒಂದು ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ವಲ್ನರಬಲ್ ಕ್ರಿಟಿಕಲ್ ಮತಗಟ್ಟೆಗಳನ್ನ ಕೂಡ ಗುರುತು ಮಾಡಿದೀವಿ. ಆ ಮತಗಟ್ಟೆಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ಫೋರ್ಸ್ಮೆಂಟ್ ಆಫೀಸರ್ ಕೂಡ ಆಗಿರ್ತಾರೆ. ಅವರೊಂದಿಗೆ ಸೇರಿ ಆ ಮತಗಟ್ಟೆಗಳಿಗೆ ವಿಶೇಷವಾಗಿ ಏನು ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡಬಹುದು, ವಲ್ನರಬಲ್ ಮತ್ತೆ ಕ್ರಿಟಿಕಲ್ ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಬರುವ ಮತದಾರರಿಗೆ ಏನು ನಾವು ಏನು ಕಾನ್ಫಿಡೆನ್ಷಿಯಲ್ ಬಿಲ್ಡಿಂಗ್, ಅವರು ಮುಕ್ತವಾಗಿ ಮತಗಟ್ಟೆಗಳಿಗೆ ಬಂದು ಮತದಾನ ಮಾಡಕ್ಕೆ ಸ್ವೀಪ್ ತಂಡದ ಒಂದು ಸಹಯೋಗದೊಂದಿಗೆ ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಉತ್ತಮ ರೀತಿಯ ಒಂದು ಸ್ಪಂದನೆ ಕೂಡ ಸಿಗ್ತಾ ಇದೆ. ಇದರಲ್ಲಿ ಎಲ್ಲ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರ ಸ್ಥಳೀಯ ಸಂಸ್ಥೆಗಳು, ಹಿಂಗೆ ಚುನಾವಣೆ ಅಂದಾಗ ಭಾರತ ಚುನಾವಣಾ ಆಯೋಗದ ಪ್ರತಿನಿಧಿಗಳಾಗಿ ಎಲ್ಲ ಇಲಾಖೆಯ ಒಂದು ಅಧಿಕಾರಿ ಸಿಬ್ಬಂದಿ, ನಮ್ಮ ಇಡೀ ತಂಡ ಎಲ್ಲಾ ಹಂತದಲ್ಲೂ ಕೂಡ ಸಾರ್ವಜನಿಕರಿಗೆ ಸ್ನೇಹಿಯಾಗಿ ಮತದಾನದ ಮಹತ್ವದ ಬಗ್ಗೆ ನಾವು ಅವರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಮತ್ತೆ ಚುನಾವಣಾ ಸಂಬಂಧ ದೂರುಗಳಿದ್ದಾಗ ರಾಜ್ಯವ್ಯಾಪಿ ಚುನಾವಣಾ ದೂರುಗಳಿಗೆ ಒಂದು ಸಂಪರ್ಕ ಸಂಖ್ಯೆ ಇದೆ 1950, ಅದಕ್ಕೆ ಕರೆ ಮಾಡೋಕೆ. ಮತ್ತೆ ಸಿ ವಿಜಲ್ ಸಂಬಂಧಪಟ್ಟಂಗೆ ಗ್ರಾಮೀಣ ಮತ್ತೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿರುವ ಸ್ವಚ್ಛತಾ ವಾಹನಗಳ ಮೂಲಕ ಆಯ್ತು, ಸ್ಥಳೀಯ ಸುದ್ದಿ ಮಾಧ್ಯಮಗಳ ಮೂಲಕ ಆಯ್ತು, ಸ್ಥಳೀಯ ಒಂದು ನ್ಯೂಸ್ ಚಾನೆಲ್ಗಳಿಗೆ ಮತ್ತೆ ನಮ್ಮ ಎಲ್ಲ ಸಿಬ್ಬಂದಿಗಳ ವೆಹಿಕಲ್ ಮೇಲೆ ಆ ನಂಬರ್ಗಳನ್ನ ಪ್ರಚಾರ ಮಾಡಿದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಜನರಿಗೆ ಚುನಾವಣಾ ಅಕ್ರಮದ ಬಗ್ಗೆ ತಮ್ಮಲ್ಲಿ ಏನಾದ್ರೂ ಮಾಹಿತಿ ಇದ್ರೆ ಅದನ್ನ ಹಂಚ್ಕೋಬೇಕು ಚುನಾವಣಾ ಆಯೋಗದ ಜೊತೆಗೆ ಅಂತ ನಾವು ರಿಕ್ವೆಸ್ಟ್ ಮಾಡಿದೀವಿ.
ಶ್ರೀಮತಿ ಕೆ.ಎಂ ಜಾನಕಿ ಅವರೇ, ಚುನಾವಣೆ ಸಂದರ್ಭದೊಳಗ ಕೆಲವೊಂದು ಸೆನ್ಸಿಟಿವ್ ಬೂತ್ಗಳು ಇರ್ತದೆ, ಐತಿಹಾಸಿಕ ಹಿನ್ನೆಲೆಗಳು ಕೆಲವೊಂದಿಷ್ಟು ಗಲಭೆ ಆಗುವಂತ ಒಂದು ಸನ್ನಿವೇಶ ಇರುವಂತಹ ಸ್ಥಳಗಳು, ಅವರಲ್ಲಿ ಭದ್ರತಾ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗುತ್ತೆ. ಮುಖ್ಯವಾಗಿ ಈ ನಾಕಾಬಂದಿ ಎಲ್ಲೆಲ್ಲಿ ಚೆಕ್ ಪೋಸ್ಟ್ ಗಳನ್ನ ಮಾಡಿರ್ತೀರಿ, ಮತ್ತೆ ಆಮೇಲೆ ವಾಹನ ಉಪಯೋಗ ಮಾಡುವಂತವ್ರಿಗೆ ಏನು ಸೂಚನೆಗಳನ್ನು ನೀಡ್ಲಿಕ್ಕೆ ಇಷ್ಟಪಡ್ತೀರಿ? ಮತ್ತೆ ತಾವು ಹೇಳಿದ್ರಿ ಬೇಸಿಗೆ ಸಮಯದೊಳಗ ಸಾಕಷ್ಟು ಬೇಸಿಗೆ ತಡೆಯೋದು ಬಹಳ ಕಷ್ಟ ಆಗಿದೆ. ಇನ್ನು ಮೇ 7 ಅಂದ್ರೆ ಇನ್ನೂ ಹೆಚ್ಚು ಸೆಕೆ ಇರೋ ಸಾಧ್ಯತೆ ಇದೆ.
ಹೌದು ಹೌದು ಹೌದು, ದೂರ ಇದೆ. ಹೌದು ಹೌದು ಹೌದು.
ಅಲ್ಲಿ ಕೆಲವೊಂದು ಶೆಡ್ನೆಟ್ಗಳನ್ನು ಮಾಡುವುದು, ಆಮೇಲೆ ಈ ವಿಶೇಷ ಚೇತನರಾಗಿರ್ಬೋದು ಅಥವಾ ಪಿಂಕ್ ಬೂತ್ ಮಾಡೋರು ಇರ್ಬೋದು, ಯಾಕಂದ್ರೆ ಮಹಿಳಾ ಒಂದು ಮತದಾರರಿಗೆ ಒಂದು ಅನುಕೂಲ ಮಾಡೋ ನಿಟ್ಟಿನೊಳಗೆ ಏನು ವಿಶೇಷ ಈ ನಿಟ್ಟಿನೊಳಗ ಕ್ರಮಗಳನ್ನ ತಾವು ಕೈಗೊಳ್ತಾ ಇದ್ದೀರಿ?
ಮುಂದುವರೆದು ಸಾರ್ವಜನಿಕರಿಗೂ ಕೂಡ ನಾವು ಹೇಳಿದೀವಿ, 50,000ಕ್ಕಿಂತ ಹೆಚ್ಚಿನ ಹಣವನ್ನ ಸಾಗಾಣಿಕೆ ಮಾಡಬೇಡಿ, ಪ್ರಾಪರ್ ಎವಿಡೆನ್ಸ್ ಕೊಡ್ಬೇಕಾಗುತ್ತೆ, ಸಾಕ್ಷ್ಯ ಕೊಡ್ಬೇಕು. ಇಲ್ಲ ಅಂತ ಅಂದ್ರೆ ಮತ್ತೆ ಅದನ್ನ ಸೀಸ್ ಮಾಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇದೆ, ಅಲ್ಲಿ ಕೊಟ್ಟು ಸೂಕ್ತ ದಾಖಲೆಗಳನ್ನ ಅವರು ಕೊಟ್ಟ ನಂತರ ಅವರು ಆ ಹಣವನ್ನ ಅವರಿಗೆ ವಾಪಸ್ ಕೊಡ್ತಾರೆ. ಯಾರು ಕೂಡ 50,000ಕ್ಕಿಂತ ಹೆಚ್ಚು ಹಣವನ್ನ ತೆಗೆದುಕೊಂಡು ಹೋಗ್ಬೇಡಿ ಈ ಸಮಯದಲ್ಲಿ, ಆಯೋಗದ ನಿರ್ದೇಶನವನ್ನ ಪಾಲಿಸಿ ಅಂತ ರಿಕ್ವೆಸ್ಟ್ ಮಾಡಿದೀವಿ. ಆ ರೀತಿ ಸೆನ್ಸಿಟೈಸ್ ಕೂಡ ಮಾಡಿದೀವಿ. ಮತ್ತೆ ನಮ್ಮವ್ರಿಗೆ ಒಂದು ಸೂಕ್ತವಾಗಿ ನೀರು ನೆರಳು ಒದಗಿಸುವಂತ ಚೆಕ್ ಪೋಸ್ಟ್ ಮಾಡಿದೀವಿ. ಇವಾಗ ತುಂಬಾ ಬಿಸಿಲಿರೋದ್ರಿಂದ ಅವ್ರಿಗೊಂದು ಛತ್ರಿ ಅಥವಾ ಟೋಪಿ ಏನ್ ಕೊಡ್ಬೇಕು ಅಂತ ಕೂಡ ಚಿಂತನೆ ಇದೆ. ಅದನ್ನ ಇವತ್ತು ಅಥವಾ ನಾಳೆ ಕೊಡ್ತೀವಿ. ಚೆಕ್ ಪೋಸ್ಟ್ ಇಂದ ಹೊರಗೆ ಬಂದು ಅವರು ನೋಡ್ಬೇಕಾಗತ್ತೆ, ಚೆಕ್ ಮಾಡ್ಬೇಕಾಗತ್ತೆ. ಇದ್ರ ಸಾರ್ವಜನಿಕರು ಕೂಡ ಸಹಕಾರ ಮಾಡಿದ್ರೆ ಚುನಾವಣಾ ಆಯೋಗದ ಜೊತೆಗೆ ಅವ್ರಿಗೂ ಅನಾನುಕೂಲ ಆಗೋದು ತಪ್ಪುತ್ತೆ ಅಂತ ನನ್ನ ಅನಿಸಿಕೆ. ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಕೇಳ್ತೀನಿ, ಮೂರನೇ ಹಂತದಲ್ಲಿ ಇರೋದ್ರಿಂದ ಸಮಯ ಇದೆ, ಯಾರು ದಯಮಾಡಿ 50,000ಕ್ಕಿಂತ ಹೆಚ್ಚು ಹಣವನ್ನ ಸೂಕ್ತ ದಾಖಲೆಗಳಿಲ್ಲದೆ ಕ್ಯಾರಿ ಮಾಡದೇ ಇದ್ರೆ ಅದು ತುಂಬಾ ಒಳ್ಳೇದು ಅಂತ ನನ್ನ ಅನಿಸಿಕೆ. ಮತ್ತೆ ವಲ್ನರಬಲ್ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಕೂಡ ನಾವು ಆಯೋಜಿಸಿ ಇದು ಏನು ಗುರ್ತು ಮಾಡಿದೀವಿ ಹಿಂದಿನ ಹಿನ್ನೆಲೆಯನ್ನ ಮತ್ತೆ ಪೊಲೀಸ್ ಇಲಾಖೆಯ ಒಂದು ವರದಿಯ ಮೇರೆಗೆ. ಅದ್ರೊಳಗೆ ಪೋಲಿಂಗ್ ಸ್ಟೇಷನ್ ವಲ್ನರಬಲ್ ಅಲ್ಲಿ ಇರೋದು ಒಂದು 39 ಇದಾವೆ. ವಲ್ನರಬಲ್ ವೋಟರ್ಸ್ ಐಡೆಂಟಿಫೈಡ್ ಅಂತ ಮಾಡಿರ್ತೀವಿ, ಆ ಸೆಕ್ಷನ್ ನಲ್ಲಿ ಎಷ್ಟು ಜನಕ್ಕೆ ತೊಂದರೆ ಇದೆ ಅಂತ ಅದನ್ನ ಕೂಡ ನಮೂದ್ ಮಾಡ್ಕೊಂಡಿದೀವಿ. 444 ಜನ ಇದಾರೆ ಅಂತ. ಅವ್ರಿಗೆ ಸೂಕ್ತವಾಗಿ ನಾವು ನಿಮ್ ಜೊತೆಗಿದ್ದೀವಿ, ಚುನಾವಣಾ ಆಯೋಗ ನಿಮ್ಮ ಜೊತೆಗಿದೆ, ಮುಕ್ತವಾಗಿ ಬಂದು ಮತದಾನವನ್ನ ಮಾಡಬೇಕು. ಮತ್ತೆ ಆತರ ನಿಮ್ಗೆ ಏನಾದ್ರೂ ಬೆದರಿಕೆ, ಥ್ರೆಟ್ ಆ ತರದ್ದು ಏನಾದ್ರೂ ಇದ್ರೆ ನೀವು ನಮ್ಮ ಗಮನಕ್ಕೆ ತನ್ನಿ ಅಂತ ಅವರಿಗೆ ನಮ್ಮ ನಂಬರ್ಗಳನ್ನ ಕೂಡ ಕೊಟ್ಟಿದ್ದೀವಿ. ಮತ್ತೆ ಕಡಿಮೆ ಮತದಾನ, ನಮ್ಮ 10-15% ಕಡಿಮೆ ಇರುವ ಕಡೆ ವಿಶೇಷವಾಗಿ ಸ್ವೀಪ್ ಆಕ್ಟಿವಿಟೀಸ್ ಗಳನ್ನ, ಅಂದ್ರೆ ಮತದಾನ ಜಾಗೃತಿ ಅಭಿಯಾನವನ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರ ನೇತೃತ್ವದಲ್ಲಿ ಒಂದು ತಂಡ ಇದೆ. ಅದು ಕೂಡ ಒಂದು ಸುಮಾರು 14 ವಿವಿಧ ಚಟುವಟಿಕೆಗಳು ಅವುಗಳನ್ನ ಹಮ್ಮಿಕೊಂಡು ಮತದಾರರ ಬಳಿಗೆ ಹೋಗಿ ಮತದಾನದ ಮಹತ್ವ ಮತ್ತೆ ಅದರ ಮೌಲ್ಯ, ಅದರ ಅವಶ್ಯಕತೆ ಏನು ಅಂತ ಸಾರ್ವಜನಿಕರಿಗೆ ಅವರದೇ ಭಾಷೆಯಲ್ಲಿ ತಿಳಿ ಹೇಳುವಂಗೆ ಈಗ ಬೀದಿ ನಾಟಕ ಮಾಡ್ತಾ ಇದ್ದಾರೆ. ಮತ್ತೆ ಜಾಗೃತಿ ಗೀತೆಗಳನ್ನ, ಚಿಕ್ಕ ಚಿಕ್ಕ ಲೇಖನಗಳನ್ನ ಬರ್ಸೋದು, ಮತ್ತೆ ಮಕ್ಕಳ ಕಡೆಯಿಂದನೂ ಕೂಡ ಮತದಾನದ ಮಹತ್ವದ ಬಗ್ಗೆ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡಿ ವ್ಯಾಪಕವಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಮಾಡ್ತಿದೀವಿ. ಆದ್ರೆ ಏನ್ ವಿಶೇಷ ಅಂದ್ರೆ ನಾವು ಗಮನಿಸಿದಂಗೆ, ಇದು ನಿಮ್ಮ ಗಮನಕ್ಕೂ ಬಂದಿದೆ, ನಗರ ಪ್ರದೇಶ ಮತದಾನದ ಪ್ರಮಾಣ ಕಡಿಮೆ ಆಗಿರುತ್ತೆ. ಇಲ್ಲೂ ಕೂಡ ಬಾಗಲಕೋಟೆ ಕೇಂದ್ರ ಸ್ಥಾನದಲ್ಲಿ ಒಂದು 10 ಮತಗಟ್ಟೆಗಳಲ್ಲಿ ಮತದಾನದ ಪ್ರಮಾಣ ಕಡಿಮೆ ಇದೆ. ಆ ಎಲ್ಲ ಮತದಾನ ಕೇಂದ್ರಗಳಿಗೆ ನಾವು ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಈ ಬಾರಿ ಪ್ರತಿಶತ 100ಕ್ಕೆ 100ರಷ್ಟು ಕೂಡ ಮತದಾನ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ.
ಕೆಎಂ ಜಾನಕಿ ಅವರೇ, ಬಾಗಲಕೋಟೆ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಕೂಡ ತಾವು ಸಾಕಷ್ಟು ವ್ಯಾಪಕವಾಗಿ ತಾವು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀರಾ. ಈಗ ಮತದಾನ ಜಾಗೃತಿ ಕುರಿತಂತೆ ಕೂಡ ಸಾಕಷ್ಟು ಕ್ರಮಗಳನ್ನ ಸ್ವೀಪ್ ಕಮಿಟಿ ಜಿಲ್ಲಾ ಪಂಚಾಯತ್ ನೇತೃತ್ವದೊಳಗ ಮಾಡ್ತಾ ಇದೆ. ಅದು ಕೂಡ ತುಂಬಾ ಸ್ವಾಗತಾರ್ಹವಾದಂತದ್ದು. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಮತದಾನ ಆಗ್ತಾ ಇದೆ, ಇದು ಬಹಳ ಸಂಭ್ರಮ ಪಡುವಂತದ್ದು. ನಗರ ಪ್ರದೇಶದಲ್ಲಿ ಮತದಾನ ಪ್ರಮಾಣ ಕಡಿಮೆ ಆಗ್ಲಿಕ್ಕೆ ಕಾರಣ ಅಂದ್ರೆ ವಲಸೆ ಹೋಗುವಂತದ್ದು. ಬೆಂಗಳೂರಂತ ಊರುಗಳಿಗೆ ಎಲ್ಲ ವಲಸೆ ಹೋಗಿರ್ತಾರೆ, ಅವರು ಮತದಾನ ಮಾಡ್ಲಿಕ್ಕೆ ಬಂದು ಇಲ್ಲಿ ಮತದಾನ ಮಾಡುವಂತ ವ್ಯವಸ್ಥೆ ಆಗ್ಬೇಕು.
ಹೌದು,
ಪ್ರತಿ ಚುನಾವಣೆಗೆ ನೋಡಿದಾಗ ಈಗ ಮತದಾನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಮತದಾರರಲ್ಲಿ ಇರುವಂತ ತಿಳುವಳಿಕೆ ಮಟ್ಟ ಯಾವ ರೀತಿ ಇದೆ? ಸಾಕಷ್ಟು ಗ್ರಾಮೀಣ ಪ್ರದೇಶ ಆಯ್ತು, ನಗರ ಪ್ರದೇಶ ಆಯ್ತು, ತಾವು ಓಡಾಡ್ತೀರಿ. ಭಾರತದ ಅಭ್ಯುದಯ ಆಗ್ಬೇಕು ಅಂದ್ರೆ ಹೇಗೆ ಮತದಾನ ಯಾವ ರೀತಿ ನಮ್ಮ ಪ್ರಜಾಪ್ರಭುತ್ವದ ಒಂದು ಅಭಿವೃದ್ಧಿಯ ಸಂಖ್ಯೆ ಆಗ್ಬಲ್ಲದು, ಈ ಒಂದು ತಿಳುವಳಿಕೆ ಯಾವ ಮಟ್ಟದಲ್ಲಿದೆ, ಅವ್ರಿಗೆ ಮತ್ತೆ ಏನಾದ್ರು ವಿಶೇಷ ಕ್ರಮಗಳನ್ನ ಕೈಗೊಳ್ಳೋ ಆಲೋಚನೆ ಈ ಸ್ವೀಪ್ ಕಮಿಟಿಯ ಮೂಲಕ ತಾವು ಮಾಡ್ತಾ ಇದ್ದೀರಾ? ಚುನಾವಣೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಈ ಸಿಬ್ಬಂದಿ ಕೂಡ ಬಹಳ ಒಂದು ಶ್ರಮ ವಹಿಸಿ ಕೆಲಸ ಮಾಡಬೇಕಾಗತ್ತೆ. ಹಾಗೇನೆ ಮತದಾರರು ಕೂಡ ಅವರಿಗೆ ಸಹಕಾರ ನೀಡಬೇಕಾಗ್ತದೆ. ಆ ನಿಟ್ಟಿನೊಳಗ ಸಿಬ್ಬಂದಿಗೆ ಮತ್ತು ಬಾಗಲಕೋಟೆಯ ಜಿಲ್ಲೆಯ ಮತದಾರರ ಪ್ರಭುಗಳಿಗೆ ಒಂದೆರಡು ಕಿವಿ ಮಾತುಗಳನ್ನ ಹೇಳ್ಬೋದಾ?
ನೀವು ಹೇಳಿದ್ದ ಅಕ್ಷರಶಃ ನಿಜ. ನಮ್ಮಲ್ಲಿ ಪ್ರಜಾಪ್ರಭುತ್ವದ ಗೆಲುವು ಆಗ್ಬೇಕು ಅಂದ್ರೆ ಮತದಾನ ಮಾಡಬೇಕು. ಆ ಮತದಾನದ ಬಗ್ಗೆ ಇರುವಂತಹ ಒಂದು ಸಣ್ಣ ಪುಟ್ಟ ನಿತ್ಯಾತ್ಮಕ ಒಂದು ಅಭಿಪ್ರಾಯ ಏನಿದೆಯಲ್ಲ, ಕೇವಲ ಒಂದು ಮತದಿಂದ ಏನಾಗುತ್ತೆ ಅನ್ನುವ ಒಂದು ಮನೋಭಾವ ತುಂಬಾ ಜನರಲ್ಲಿದೆ. ಆದ್ರೆ ಒಂದು ಮತದಿಂದ ಏನೆಲ್ಲ ಬದಲಾವಣೆ ಆಗಿರುವ ನಿದರ್ಶನಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಮತ್ತೆ ಪ್ರತಿಯೊಂದು ಮತ ನಾಡಿನ ಅಭಿವೃದ್ಧಿಗೆ ನಾವು ಕೊಡುವಂತಹ ಕಾಣಿಕೆ ಅನ್ನುವ ಒಂದು ಮತ ಜಾಗೃತಿ ನಮ್ಮಲ್ಲಿ ಇನ್ನೂ ಕೂಡ ಸಾಕಷ್ಟು ವ್ಯಾಪಕವಾಗಿ ಗೊತ್ತಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಚುನಾವಣಾ ಆಯೋಗ, ಜಿಲ್ಲಾಡಳಿತ ಆಗಲಿ, ಜಿಲ್ಲಾ ಪಂಚಾಯತ್ ನಾವು ಆರ್ನಿಸಿ ಅದನ್ನ ಮಾಡ್ತಾ ಇದ್ದೀವಿ. ಜನರು ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಮತ, ನಮ್ಮ ಹಕ್ಕು, ನಮ್ಮ ನಾಡಿಗೆ ನಾವು ಕೊಡಬಹುದಾದಂತಹ ಒಂದು ಕಾಣಿಕೆ ಅದು. ಒಂದು ಉತ್ತಮ ಜನಪ್ರತಿನಿಧಿ ಇದ್ದಾಗ ಮಾತ್ರ ಉತ್ತಮ ಪ್ರಭುತ್ವ, ಉತ್ತಮ ಪ್ರಜಾಪ್ರಭುತ್ವವನ್ನ ನಾವು ನೋಡಕ್ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ಒಂದು ಮತ ಜಾಗೃತಿ, ಮತ ಸಾಕ್ಷರತೆ ಅಂತ ಏನ್ ಹೇಳ್ತೀವಿ ನಾವು, ಸಾಕ್ಷರತೆ ಅಂದ್ರೆ ಕೇವಲ ಅಕ್ಷರ ಅಲ್ಲ, ಅದಕ್ಕೂ ಮೀರಿದ್ದು ಅಂತ. ಆ ತರ ಒಂದು ಮತ ಅಂದ್ರೆ ಕೇವಲ ನಾವು ಒಂದಿನ ಹೋಗಿ ಓಟ್ ಹಾಕಿ ಬರ್ತೀವಿ ಅಲ್ಲ. ಆ ಮತ ನಮ್ಮನ್ನ 5 ವರ್ಷ ನಮ್ಮ ದೇಶವನ್ನ ಮುನ್ನಡೆಸುವಂತಹ ಒಂದು ಶಕ್ತಿಶಾಲಿ ಆಯುಧ. ಆ ಆಯುಧವನ್ನ ನಾವು ಯಶಸ್ವಿಯಾಗಿ ನಮ್ಮ ಜನಪ್ರತಿನಿಧಿ ಯಾರಾಗ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಿ ಮಾಡ್ಬೇಕು. ಮತ್ತೆ ಮುಂದುವರೆದು ಈ ತರ ಒಂದು ನೇತ್ಯಾತ್ಮಕ ಅಭಿಪ್ರಾಯ ಇದ್ದಾಗ ಕೂಡ ಚುನಾವಣಾ ಆಯೋಗ ನೋಟಾ ಅನ್ನೋ ಒಂದು ಮತ್ತೊಂದು ಆಯ್ಕೆ ಕೂಡ ಇಟ್ಟಿದೆ. ನಿಮ್ಗೆ ಯಾರೂ ಅರ್ಹತೆ ಇಲ್ಲ ಅಥವಾ ನಿಮ್ಗೆ ಯಾರೂ ಸರಿ ಇಲ್ಲ ಅಂದ್ರೆ ನೀವು ನೋಟಾ ಕೂಡ ಮತದಾನ ಮಾಡಬಹುದು. ಒಟ್ಟಾರೆ ನಾವು ನಮ್ಮ ಸಮಯವನ್ನ ಒಂದು ಅರ್ಧ ಗಂಟೆ, ಒಂದು ಗಂಟೆ ದೇಶದ ನಿರ್ಮಾಣಕ್ಕೆ ಸಮೀಪದ ಮತಗಟ್ಟೆಗೆ ಹೋಗಿ, ಎಲ್ಲ ಕೂಡ 1-1.5 ಕಿಲೋಮೀಟರ್ ಒಳಗೆ ಇರ್ತವೆ ಎಲ್ಲ ಮತಗಟ್ಟೆಗಳು ಕೂಡ, ಯಾವ ತುಂಬಾ ದೂರದಲ್ಲಿ ಇರೋದಿಲ್ಲ. ಹಂಗಾಗಿ ಎಲ್ಲ ಮತದಾರರು ಕೂಡ ಪ್ರಜಾಪ್ರಭುತ್ವದ ಗೆಲುವಿಗಾಗಿ ಮತದಾನ ಮಾಡಬೇಕು. ಹಂಗಾದಾಗ ಮಾತ್ರ ಚುನಾವಣಾ ಆಯೋಗ ಇಷ್ಟೊಂದು ಕಟ್ಟುನಿಟ್ಟಾಗಿ ಇಷ್ಟು ಲಕ್ಷಾಂತರ ಸಂಖ್ಯೆಯ ಒಂದು ಮಷಿನರಿನ ಇಟ್ಕೊಂಡು 2 ತಿಂಗಳು ಅಹರ್ನಿಶಿ ದುಡಿದು ಒಂದು ಒಳ್ಳೆಯ ಪ್ರಜಾಪ್ರಭುತ್ವದ ಗೆಲುವಾಗುತ್ತೆ ಅಂದಾಗ ಇದಕ್ಕೊಂದು ಸಾರ್ಥಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮ್ಮ ಜಿಲ್ಲೆಯ ಎಲ್ಲ ಮತದಾರರು ದೇಶದ ಅಭಿವೃದ್ಧಿಗಾಗಿ ಮತದಾನ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸ್ವೀಪ್ ತಂಡ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದೆ. ಅವರು ಪ್ರತಿ ದಿನ ಕೂಡ ಒಂದಲ್ಲ ಒಂದು ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ. ಮತ್ತೆ ಆ ಚಟುವಟಿಕೆಗಳನ್ನ ಹೋದ ಏನು ಚುನಾವಣೆಯಲ್ಲಿ ಎಲ್ಲಿ ಕಡಿಮೆ ಮತದಾನ ಆಗಿತ್ತು ಆ ಪ್ರದೇಶಗಳನ್ನ ಕೇಂದ್ರೀಕರಿಸಿನೇ ಮಾಡ್ತಿದ್ದಾರೆ. ಅಲ್ಲಿಗೆ ಹೋಗಿ ಅವ್ರ ಜೊತೆಗೆ ಮಾತನಾಡಿ ಏನು ನಿಮ್ಮ ಮತದಾನ ಮಾಡದೇ ಇರಕ್ಕೆ ಏನ್ ಕಾರಣ ಅನ್ನೋದನ್ನ ಹೇಳಿ, ಮತ್ತೆ ಮತದಾನ ಮಾಡಿದ್ರೆ ನಿಮ್ ಹೆಂಗೆ ಬದಲಾವಣೆ ಆಗುತ್ತೆ ಅನ್ನುವ ಒಂದು ತಿಳುವಳಿಕೆಯನ್ನ ನಮ್ಮ ಸ್ವೀಪ್ ತಂಡದ ಎಲ್ಲ ಸದಸ್ಯರು ವ್ಯಾಪಕವಾಗಿ ಮಾಡ್ತಾ ಇದ್ದಾರೆ. ಅದರ ಫಲ ಮುಂದಿನ ಚುನಾವಣೆಯಲ್ಲಿ ಸಿಗತ್ತೆ ಅಂತ ನಾನು ಭಾವಿಸಿದ್ದೀನಿ. ನಾನು ಯಾರಿಗೂ ಹೇಳ್ದಿನಿ ಪ್ರತಿಶತ 100ಕ್ಕೆ 100 ಅಂತ, ಹೋದ್ಸರಿಗಿಂತ ಜಾಸ್ತಿ ಎನ್ನುವ ಪದನ ತೆಗೆದಾಕಿ ನಿಮ್ಮ ತಲೆಯಿಂದ 100ಕ್ಕೆ 100ರಷ್ಟು ಮತದಾನ ಆಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸೋಣ ಅಂತ. ಮತ್ತೆ ತಾವ್ ಹೇಳಿದ್ರಿ ಬೇರೆ ಕಡೆ ಹೋಗಿರ್ತಾರೆ ಅಂತ, ಅವರು ಕೂಡ ಈ ಸರ್ತಿ ಮತದಾನ ಮಾಡಕ್ಕೆ ಚುನಾವಣಾ ಆಯೋಗ ಏರ್ಪಾಡ್ ಮಾಡಿದೆ. ಅವರು ಕೂಡ ಮತದಾನ ಮಾಡಬಹುದು. ಒಂದು ಪೋಸ್ಟಲ್ ಬ್ಯಾಲೆಟ್ ಆಯ್ತು, ಮತ್ತೆ ಎಲ್ಲ ಚುನಾವಣಾ ಚಟುವಟಿಕೆಯಲ್ಲಿ ತೊಡಗಿರೋರು ಕೂಡ ಈ ಸರ್ತಿ ಎಲ್ಲರಿಗೂ ಮಾಡುವ ಅವಕಾಶ ಮಾಡಿಕೊಟ್ಟಿದೆ. ಅಂದ್ರೆ ಚುನಾವಣಾ ಆಯೋಗದ ಉದ್ದೇಶ ಯಾವೊಬ್ಬ ಅರ್ಹ ಮತದಾರರು ಮತದಾನ ಪ್ರಕ್ರಿಯೆಯಿಂದ ದೂರ ಉಳಿಬಾರದು ಅನ್ನುವ ಒಂದು ದೂರದೃಷ್ಟಿ, ಉತ್ತಮ ಕಲ್ಪನೆಯನ್ನು ಹೊಂದಿದೆ. ಒಂದು ಡ್ರೈವರ್, ಕ್ಲೀನರು, ಸುದ್ದಿ ಮಾಧ್ಯಮದವರಾಯ್ತು, ಯಾರೆಲ್ಲ ಇರ್ತಾರೋ ಅವರೆಲ್ಲರೂ ಕೂಡ ಈ ಮತದಾನ ಪ್ರಕ್ರಿಯೆಯಲ್ಲಿ ಒಳಗೊಳ್ಬೇಕು, ಅವ್ರು ಮತದಾನ ಮಾಡಬೇಕು ಅನ್ನೋದು ಚುನಾವಣಾ ಆಯೋಗದ ಒಂದು ನಿರೀಕ್ಷೆ. ಆ ನಿರೀಕ್ಷೆಯನ್ನ ಸಫಲ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ಗೆಲುವಿಗಾಗಿ ಎಲ್ಲರೂ ಕೂಡ ಮತದಾನ ಮಾಡಿ ಅನ್ನೋದು ನನ್ನ ಕೋರಿಕೆ.
ಬಹಳ ಸಂತೋಷ ಶ್ರೀಮತಿ KM ಜಾನಕಿ ಅವರೇ, ಬಾಗಲಕೋಟೆ ಜಿಲ್ಲಾಧಿಕಾರಿಯಾಗಿ, ಬಾಗಲಕೋಟೆ ಜಿಲ್ಲಾ ಚುನಾವಣಾ ಅಧಿಕಾರಿಗಳಾಗಿ ಇಲ್ಲಿವರೆಗೆ ತುಂಬಾ ವಿಸ್ತೃತವಾಗಿ ಜಿಲ್ಲೆಯಲ್ಲಾಗಿರುವಂತಹ ವ್ಯವಸ್ಥೆ, ಚುನಾವಣೆ ಯಶಸ್ವಿಯಾಗಿ ಆಗಬೇಕು, 100ಕ್ಕೆ 100ರಷ್ಟು ಮತದಾನ ಆಗಬೇಕು ಅನ್ನೋ ಒಂದು ಕಳಕಳಿಯಿಂದ ಒಂದು ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀರಿ. ತಮಗೆ ಅಭಿನಂದನೆಗಳು, ಶುಭವಾಗಲಿ. ಮತ್ತೆ ಬರುವ ಈ ಮೇ 7ರಂದು ಬಹಳ ಯಶಸ್ವಿಯಾಗಿ ಮತದಾನ ಆಗಲಿ ಅಂತ ಹಾರೈಸ್ತೀವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. Thank you very much madam.
ನೀವು ಈ ವೇದಿಕೆಯನ್ನ ಕಲ್ಪಿಸಿಕೊಟ್ಟದಕ್ಕೆ ನಾನು ಕೂಡ ಆಕಾಶವಾಣಿಗೆ ಕೃತಜ್ಞನಾಗಿರ್ತೇನೆ. ಆಕಾಶವಾಣಿಯ ಕೇಳುಗರೆಲ್ಲರೂ ಕೂಡ, ಅವರು ನಮ್ಮ ಜಿಲ್ಲೆಯವರಾಗ್ಲಿ ಬೇರೆ ಜಿಲ್ಲೆಯವರಾಗ್ಲಿ, ಎಲ್ರೂ ಕೂಡ ಮತದಾನ ಮಾಡಬೇಕು ಮತ್ತೆ ಪ್ರಜಾಪ್ರಭುತ್ವವನ್ನ ಗೆಲ್ಲಿಸ್ಬೇಕು ಅಂತ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು.
ಮುಂಬರುವ ಲೋಕಸಭಾ ಚುನಾವಣೆಗಳ ಸಿದ್ಧತೆ ಕುರಿತು ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಆಗಿರುವ ಕೆಎಂ ಜಾನಕಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಚಂದ್ರಶೇಖರ್ ತೆಂಬದಮನಿ, ಸಹಕಾರ ಸುರೇಶ್ ಪಾಟೀಲ್.